ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತು ಸಾವಿರ ರೂ ಒಳಗಡೆ ಸಿಗುವ ಟಾಪ್ ಫೈವ್ ಬೆಸ್ಟ್ ಲುಕಿಂಗ್ ಫೋನ್ಗಳು ಯಾವುವೆಂದು ನೋಡೋಣ. Redmi A four. Specifications: Android system Android V fourteen, display ಆರು ಪಾಯಿಂಟ್ ಎಂಬತ್ತೆಂಟು ಇಂಚಸ್, ಏಳ್ನೂರ ಇಪ್ಪತ್ತೆಂಟು ಹದಿನಾರು ನೂರ ನಲ್ವತ್ತು pixels. Processors Qualcomm Snapdragon four S Gen two, camera ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್, ರ್ಯಾಮ್ ನಾಲ್ಕು ಜಿ ಬಿ, ಸ್ಟೋರೇಜ್ ಅರವತ್ನಾಲ್ಕು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ಒಂದುನೂರ ಅರವತ್ತು ಎಮ್ ಎ ಎಚ್. ಈ ಮೊಬೈಲ್ ಬೆಲೆ ಅಮೆಜಾನ್ನಲ್ಲಿ ಎಂಟು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು ರು ಇದೆ. Tecno Spark thirty C. Android system Android V fourteen, display ಆರು ಪಾಯಿಂಟ್ ಅರವತ್ತೇಳು ಇಂಚಸ್, ಏಳ್ನೂರ ಇಪ್ಪತ್ತೆಂಟು ಹದಿನಾರು ನೂರು ಪಿಕ್ಸೆಲ್. ರೇರ್ ಕ್ಯಾಮ್ರಾ ನಲವತ್ತೆಂಟು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾ ಪಿಕ್ಸೆಲ್, ರ್ಯಾಮ್ ನಾಲ್ಕು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎ ಎಚ್. ಈ ಮೊಬೈಲ್ ಬೆಲೆ ಅಮೆಜಾನ್ನಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Realme C sixty three. Android system Android V fourteen, display ಆರು ಪಾಯಿಂಟ್ ಎಪ್ಪತ್ನಾಲ್ಕು ಇಂಚ್, ಏಳ್ನೂರ ಇಪ್ಪತ್ತೆಂಟು ಹದಿನಾರು ನೂರು ಪಿಕ್ಸೆಲ್. ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾ ಪಿಕ್ಸೆಲ್, ರ್ಯಾಮ್ ನಾಲ್ಕು ಜಿ ಬಿ, ಸ್ಟೋರೇಜ್ ಅರವತ್ನಾಲ್ಕು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎಚ್. ಈ ಮೊಬೈಲ್ ಬೆಲೆ ಅಮೆಜಾನ್ನಲ್ಲಿ ಏಳು ಸಾವಿರದ ಒಂಬೈನೂರ ಎಪ್ಪತ್ತು ರು ಇದೆ. Poco C seventy five. Android system Android V fourteen, display ಆರು ಪಾಯಿಂಟ್ ಎಂಬತ್ತೆಂಟು ಇಂಚ್, ಏಳ್ನೂರ ಇಪ್ಪತ್ತು ಇಂಟು ಹದಿನಾರು ನೂರು ಪಿಕ್ಸೆಲ್ಸ್. ರೇರ್ ಕ್ಯಾಮ್ರಾ ಐದು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್, ರ್ಯಾಮ್ ನಾಲ್ಕು ಜಿ ಬಿ, ಸ್ಟೋರೇಜ್ ಅರವತ್ನಾಲ್ಕು ಜಿ ಬಿ, ಬ್ಯಾಟ್ರಿ ಐದು ಸಾವಿರದ ಒಂದೂರ ಅರವತ್ತು ಎಮ್ ಎ ಎಚ್. ಈ ಮೊಬೈಲ್ ಬೆಲೆ ಎಂಟು ಸಾವಿರದ ನಾಲ್ಕುನೂರ ತೊಂಬತ್ತು ರು ಇದೆ. G thirty five. Specifications: Android system Android V fourteen, display ಆರು ಪಾಯಿಂಟ್ ಎಪ್ಪತ್ತೆರಡು ಇಂಚ್, ಒಂದು ಸಾವಿರದ ಎಂಬತ್ತು ಇಂಟು ಎರಡು ಸಾವಿರದ ನಾಲ್ಕುನೂರು ಪಿಕ್ಸೆಲ್ಸ್. ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎಂಟು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಪಿಕ್ಸೆಲ್, ರ್ಯಾಮ್ ನಾಲ್ಕು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎಚ್. ಈ ಮೊಬೈಲ್ ಬೆಲೆ ಅಮೆಜಾನ್ನಲ್ಲಿ ಹತ್ತು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರು ಇದೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.